ಹುಕ್ಕೇರಿ ತಾಲೂಕಿನ ಸುಕ್ಷೇತ್ರ ಶಿರಗಾಂವ್ ಗ್ರಾಮದ ಶ್ರೀ ಸಾತಪ್ಪ ಮುತ್ನಾಳಿಯವರ ತೋಟದಲ್ಲಿ ಶ್ರೀ ರಾಮನವಮಿ ಪ್ರಯುಕ್ತ ಸತತ ಮೂರನೇ ವರ್ಷದ ಶ್ರೀ ಹನುಮಾನ್ ಜಾತ್ರಾ ಮಹೋತ್ಸವವು ಮಂಗಳವಾರ ಸಾಯಂಕಾಲ ಗ್ರಾಮದ ಎಲ್ಲ ದೇವರ ಪಲ್ಲಕ್ಕಿಯ ಆಗಮನದೊಂದಿಗೆ ಜಾತ್ರಾ ಮಹೋತ್ಸವ ಪ್ರಾರಂಭವಾಯಿತು. ಅದೇ ದಿವಸ ರಾತ್ರಿ 10 ಗಂಟೆಗೆ ರಾಧಾಕೃಷ್ಣ ಎಂಬ ಬಯಲಾಟ ಜರುಗಿತು. ಬುಧವಾರ ಬೆಳಗ್ಗೆ ಶ್ರೀ ಹನುಮಾನ್ ಮಹಾಪೂಜೆ ಅಭಿಷೇಕ ಜರುಗಿತು. ನಂತರ ಚಿಕ್ಕ ಮಕ್ಕಳ ಗಾಡಿ ಷರತ್ತು ಮತ್ತು ಕುದುರೆ ಗಾಡಿ ಷರತ್ತುಗಳು ಜರುಗಿದವು. ನಂತರ ಮಹಾಪ್ರಸಾದ ಜರುಗಿತು. ಶಿರಗಾಂವ್, ಬೆನವಾಡ್, ಸುಲ್ತಾನ್ಪುರ್, ಮದಿಹಳ್ಳಿ ಇನ್ನೂ ಅನೇಕ ಗ್ರಾಮದ ಸಾವಿರಾರು ಭಕ್ತರು ಹನುಮಾನ್ ದರ್ಶನ ಪಡೆದು ಪುನೀತರಾದರು. ಮಧ್ಯಾಹ್ನ ಸಂಗ್ಯಾಬಾಳ್ಯ ಅರ್ಥಾತ್ ಮಿತ್ರದ್ರೋಹಿ ಎಂಬ ಬಯಲಾಟ ಪ್ರದರ್ಶನದೊಂದಿಗೆ ಜಾತ್ರೆಯು ವಿಜೃಂಭಣೆಯಿಂದ ಮುಗಿಯಿತು. ಬದಲಾವಣೆ ನಮ್ಮ ಗುರಿ. ವರದಿ ರವಿ ತೇರಣಿ, RT 24X7 news Kannada, Shirgaon. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜಾಹೀರಾತುಗಳಿಗೆ ಸಂಪರ್ಕಿಸಿರಿ 9164076518.
ನಡಿ ಅಣ್ಣ, ಬರ್ತೀನಿ ನೋಡಿಯಪ್ಪ.
ಇರ್ತೀಯಲ್ಲ?
ಬರ್ತೀನಿ ನಡಿಯಪ್ಪ.
ಬಾ ಹಂಗಾರ ಹೋಗು.
ನಡಿಯಪ್ಪ, ಹೋಗೋಣ.
ಏನು ಗಂಗಾ, ಇತ್ತ ಕಡೆ ಬರುವಂತಳಗು?
ಹಾ, ಹೇಳ್ತಾಗ್ರಿ.
ಏನು ಗಂಗಾ, ನೀನು ಹೇಳಿದಂತೆ ಆ ಸಂಜೀವನಿ ಪರಮನ ಕರ್ಕೊಂಡ್ ಬಂದನು.
ಹೌದ್ರಿ.
ಅವಳಿಗೆರ ಒಂದು ಜಮೀನ್ ನೀರು ಕೊಟ್ಟು ಒಳಗರ ಕರೆದುಕೋ.
ಆಯ್ತ್ರಿ. ಏನೇ ಪರಮ?
ಹೇಳಿವ ನನ್ನ ಮಗಳ.
ಅಮ್ಮ, ಒಂದು ಸರಿ ನೀರು ತಗೊಂಡು ಅಮ್ಮ ಕೈ ಕಾಲು ಮೇಲೆ ತಗೊಂಡ ಅಮ್ಮ ಒಳಗೆ ಬರುವಂತಳಗ.
ರಗಡ ಮನಿ ಒಂದ್ ನಳ ಮಾಡ್ಯಾರ ಬಿಡಿ, ಅಲ್ಲೇ ತಮ್ಮ ಮನೆ ನೀರ.
ಹಾ ಹಾ, ಹಾಗಾದ್ರ ಅಮ್ಮ ಒಲಿ ಮ್ಯಾಗ ಚಾ ಇಟ್ಟದನು, ಅಮ್ಮ ಚಾ ಕುಡಿ ಹೋಗಮ್ಮ. ರೆಡಿ ಐತೆಮ್ಮ.
ಏನು ಗಂಗಾ, ಹೇಳ್ತೀರಿ ಕೇಳುವಂತಳಗು.
ಪ್ರಿಯ, ಚೆನ್ನಾಗಿ ಹೇಳ್ರಿ.
ಬುದ್ಧಿ ಗಂಗಾ.